ಪರಮದಯ ನಯೋಕರುಣಾನಿಧಿಯಾದ ಅಲ್ಲಾಹನ ನಾಮದಿನ ಕಾರ್ಯಕ್ರಮದ ಎಲ್ಲ ಅತಿಥಿಗಳೇ ಮತ್ತು ಸೇರಿರುವ ಹಿರಿಯರೇ ಮಿತ್ರರೇ ಸಹೋದರಿಯರೇ ಇಸ್ಲಾಂ ಅಲೈಕು ಬಹಳ ಪವಿತ್ರವಾದ ಒಂದು ಸ್ಥಳದಲ್ಲಿ ನಾವು ಒಟ್ಟು ಸೇರಿದ್ದೇವೆ ಅಲ್ಲಾಹನ ಭವನ ಇದು ಪವಿತ್ರವಾದ ಮಸೀದಿ ಇದು ಈ ಮಸೀದಿಯಲ್ಲಿ ಅತ್ಯಂತ ಪವಿತ್ರವಾದ ಒಂದು ಕೆಲಸಕ್ಕಾಗಿ ಒಟ್ಟು ಸೇರಿದ್ದೆ ನಮ್ಮ ಕಾಲ ಜನರನ್ನು ಕೊಲ್ಲುವುದು ರಕ್ತ ಹರಿಸುವುದು ಯುದ್ಧ ಹತ್ಯಾಂಡ ಇದನ್ನೆಲ್ಲ ಸಂಭ್ರಮಿಸುತ್ತಿರುವ ಕಾಲ ಇದು ಜಗತ್ತರಲ್ಲಿ ಆನಂದ ಪಡ್ತಾ ಇದೆ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆಯಿತು ಮೊನ್ನೆ ಒಂದು ಐದಾರು ದಿವಸ ನೀವು ಟಿ ವಿ ನೋಡಿದ್ರೆ ಗೊತ್ತಾಗ್ಬೋದಿತ್ತೆಲ್ಲ ಸಂತೋಷ ಪಡ್ತಾ ಇತ್ತು ಆಂಕರ್ಗಳೆಲ್ಲ ಅಲ್ಲಿ ಟಿವಿಯ ಕಚೇರಿಯಲ್ಲಿ ಕುಳಿತು ಇನ್ನೂ ಹಾಕಬೇಕು ಇನ್ನು ಯುದ್ಧ ನಡೀಬೇಕು ಅಂತ ಯುದ್ಧವನ್ನು ಸಂಭ್ರಮಿಸುವುದು ಯುದ್ಧದಿಂದ ಸಂತೋಷ ಪಡುವುದು ಜನರನ್ನು ಕೊಲ್ಲುವುದಂದರೆ ಒಂದು ರೀತಿಯ ಉನ್ಮಾದ ಅದಕ್ಕೆ ಅದರಲ್ಲಿ ಆಹ್ಲಾದ ಅದರಲ್ಲಿ ಸಂಭ್ರಮ ಇದೆಲ್ಲ ನಡೆಯುತ್ತಿರುವ ಬಹಳ ಕೆಟ್ಟ ಕಾಲ ಇದೆ ಟಿವಿಯಲ್ಲಿ ಕೂತೊಬ್ಬ ವ್ಯಕ್ತಿ ಹೇಳ್ತಾ ಇದ್ರು ಎಷ್ಟು ಕಷ್ಟವೊಂದರೂ ಪರವಾಗಿಲ್ಲ ಯುದ್ಧ ಬಹಳ ದಿವಸ ನಡಿಬೇಕು ಅಂತ ಅವರಿಗೆ ಗೊತ್ತಿರ್ತದೆ ಅವರಿಗೆ ಯಾವ ಕಷ್ಟ ಬರುವುದಿಲ್ಲ ಅವರೆಲ್ಲ ಕಂಫರ್ಟ್ ಝೋನ್ ನಲ್ಲಿ ಇರ್ತಾರೆ ಅವರಿಗೆ ಯಾವ ಸಮಸ್ಯೆ ಇರುವುದಿಲ್ಲ ಈ ಕಂಫರ್ಟ್ ಝೋನ್ ನಲ್ಲಿ ಇರುವರೆಲ್ಲ ಕೂತುಕೊಂಡು ಬೊಬ್ಬೆ ಹೊಡಿತು ಕೇಳಿದ್ರು ನಮಗೆ ಯಾವ ಕಷ್ಟ ಬಂದರೂ ಪರವಾಗಿಲ್ಲ ಯುದ್ಧ ಇನ್ನೂ ನಡೆಯಲಿ ಅಂದರೆ ಹರಿಸುವುದನ್ನು ಸಂಭ್ರಮಿಸುವ ಕೊಲೆಗಳನ್ನು ಆಚರಿಸುವ ಯುದ್ಧವನ್ನು ಸಂಭ್ರಮಿಸುವ ಬಹಳ ಮಲಿನಗೊಂಡಿರುವ ಒಂದು ಕಾಲದಲ್ಲಿ ಜನರ ಜೀವ ಉಳಿಸುವ ಕೆಲಸ ಮಾಡುವುದಿದೆ ಅಲ್ಲ ಅದು ಅತ್ಯಂತ ದೊಡ್ಡ ಕೆಲಸ ಮತ್ತು ಜಗತ್ತಿನ ಎಲ್ಲ ಧರ್ಮಗಳು ಕಲಿಸಿಕೊಟ್ಟ ಕೆಲಸ ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಹೆಚ್ಚು ಹೆಚ್ಚು ನಡೀಬೇಕಾದಂತಹ ಕೆಲಸ ಇದೆ ಎರಡನೇದಾಗಿ ಇದೊಂದು ಸೌಹಾರ್ದ ರಕ್ತದಾನ ಶಿಬಿರ ಪರಸ್ಪರ ಅಪನಂಬಿಕೆ ವಿದ್ವೇಷ ಅಗೆತನ ಇದೇ ವ್ಯಾಪಕವಾಗುತ್ತಿರುವ ವಿಷ ತುಂಬಿಸಲಾಗುತ್ತಿರುವ ಒಂದು ಕಾಲದಲ್ಲಿ ಈ ರಕ್ತದಾನದ ಮೂಲಕ ಒಂದು ಸೌಹಾರ್ದತೆಯ ಸಂದೇಶವನ್ನು ಸಮಾಜಕ್ಕೆ ತಲುಪಿಸಲು ನಮಗೆ ಸಾಧ್ಯ ಆಗಬೇಕು ಬಹಳ ದುಃಖದ ವಿಷಯ ಏನೆಂದರೆ ಮನುಷ್ಯನಿಗೆ ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲ ಅಂದರೆ ಮನುಷ್ಯರನ್ನು ಗೌರವಿಸುವಂತಹ ಒಂದು ಮನಸ್ಸು ನಿಮಗಿಲ್ಲ ಎಂದಾದರೆ ಸಮಾಜದಲ್ಲಿ ಧಾರಾಳ ಮಸೀದಿಗಳಿದ್ದು ಏನು ಪ್ರಯೋಜನ ಧಾರಾಳ ಮಂದಿರಗಳು ಧಾರಾಳ ಚರ್ಚ್ಗಳಲ್ಲಿ ಇದ್ದು ಯಾವುದಾದ್ರೂ ಪ್ರಯೋಜನ ಇರಬೇಕಲ್ಲ ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿದ್ದನ್ನೆಲ್ಲ ನಿರ್ಮಿಸಿರುವುದು ಈ ಮಸೀದಿಗಳು ಮಂದಿರಗಳು ಚರ್ಚ್ಗಳು ಅಲ್ಲ ಮನುಷ್ಯರ ಮಧ್ಯೆ ವಿಶ್ವಾಸ ಇಲ್ಲ ಎಂದಾದ ಮನುಷ್ಯನನ್ನು ನಿಮಗೆ ಗೌರವಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎಂದಾದ ಮನುಷ್ಯನನ್ನು ಗುರುತಿಸುವ ಪಾಠ ನಿಮಗೆ ಇಲ್ಲಿ ಆರಾಧನಾಲಯಗಳಿಂದ ಸಿಗುವುದಿಲ್ಲ ಎಂದಾದರೆ ಮತ್ತೆ ಈ ಆರಾಧನಾಯ ಯಾಕೆ ಇರುವುದು ಏನಾದರೂ ಪ್ರಯೋಜನ ಇರಬೇಕಲ್ಲ ಇವುಗಳಿಗೆ ಆರಾಧನಾಲಯಗಳಲ್ಲಿ ದ್ವೇಷ ಭಾಷಣ ನಡೆಯುತ್ತದೆ ಎಂದಾದ್ರೆ ಆರಾಧನಾಲಯಗಳ ಒಳಗೆ ಆರಾಧನಾಲಯಗಳ ಜಗಲಿಯಲ್ಲಿ ದ್ವೇಷ ಭಾಷಣ ಯಾರನ್ನೋ ದ್ವೇಷಿಸುವ ಯಾರನ್ನೋ ಯಾರ ಮೇಲೆಯೋ ತನ್ನ ಸಾಧಿಸುವ ಭಾಷಣಗಳು ಆರಾಧನಾಲಯಗಳ ಜಗಲಿಯಲ್ಲೇ ನಡೆಯುತ್ತದೆ ಎಂದಾದರೆ ಅಲ್ಲ ಈ ಆರಾಧನಾಲಯಗಳಿಗೆ ಏನಾದರೂ ಪಾವಿತ್ರ್ಯತೆ ಇರಲಿಕ್ಕೆ ಸಾಧ್ಯ ಅದನ್ನು ಆರಾಧನಾಲಯಗಳು ಅಂತ ಹೇಳಲಿಕ್ಕೆ ಸಾಧ್ಯ ಅದರಿಂದ ಸಹೋದರ ನಾವೆಲ್ಲ ಬಹಳ ಆಲೋಚಿಸಬೇಕಾದ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಮಸೀದಿಯಲ್ಲಿ ರಕ್ತದಾನ ಶಿಬಿರ ಆಗುವಾಗ ಹೆಚ್ಚು ಹಿಂದೂಗಳು ಬಂದು ರಕ್ತದಾನ ಮಾಡುವ ದೇವಾಲಯಗಳಲ್ಲಿ ರಕ್ತದಾನ ಶಿಬಿರ ಆದರೆ ಹೆಚ್ಚು ಮುಸ್ಲಿಮರು ಹೋಗಿ ರಕ್ತದಾನ ಮಾಡುವ ಒಂದು ವಾತಾವರಣ ಅಂತ ಒಂದು ಸಮಾಜ ನಿರ್ಮಿಸಬೇಕು ನಾವು ನಿನ್ನೆ ಉಡುಪಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು ನಮ್ಮ ಅಲ್ಲಿ ನಮ್ಮ ರಾಜ್ಯದ ಬಹಳ ಪ್ರತಿಷ್ಠಿತ ವಿದ್ಯಾಸಂತ ಸೈಂಟ್ ಜೋಲಫ್ ಜೋಸೆಫ್ ಲಾ ಕಾಲೇಜಿನ ಪ್ರಾಂಶುಪಾಲರು ಒಂದು ಮಾತು ಹೇಳಿದ್ದು ಈ ದ್ವೇಷ ಭಾಷಣ ಮಾಡುವವರ ಮೇಲೆ ಕೇಸು ಹಾಕುವುದು ಅವರ ಕೋರ್ಟಿನಿಂದ ಜಾಮೀನು ಪಡೆದು ಬರುವುದು ಇದೆಲ್ಲ ಅಲ್ಲಿ ಆಗಬೇಕಾದ ಕೆಲಸ ದ್ವೇಷ ಭಾಷಣ ಮಾಡುವಾಗ ಈ ಚಪ್ಪಾಳೆ ಹೊಡೆಯವರು ಇದ್ದಾರಲ್ಲ ಅವರ ಸಂಖ್ಯೆ ಕಡಿಮೆ ಆದರೆ ಸಮಸ್ಯೆ ಮುಗಿಯುತ್ತದೆ ದ್ವೇಷ ಭಾಷಣ ಮಾಡುವಾಗ ಚಪ್ಪಾಳೆ ಹೊಣೆ ಈ ಒಂದು ಗ್ರೂಪ್ ಇದೆ ಅಲ್ವಾ ಅವರ ಸಂಖ್ಯೆ ಕಡಿಮೆ ಮಾಡಿ ಮಾಡಿ ಅವರ ಸಂಖ್ಯೆ ಕಡಿಮೆ ಆದರೆ ಸಮಸ್ಯೆ ಪರಿಹಾರ ಆಗ್ತದೆ ಆದ್ದರಿಂದ ರಚನಾತ್ಮಕವಾಗಿ ನಾವು ಕೆಲಸ ಮಾಡುವಾಗ ಖಂಡಿತ ಒಂದಲ್ಲ ಒಂದು ದಿವಸ ಸಮಾಜ ಬದಲಾವಣೆ ಆಗ್ತದೆ ಮತ್ತೆ ಯಾರು ಈ ಸೌಹಾರ್ದತೆಗೆ ಸಮಾಜವನ್ನು ಕಟ್ಟಲಿಕ್ಕೆ ಕೆಲಸ ಮಾಡುತ್ತಾರೆ ಅವರಿಗೆ ಖಂಡಿತ ತುಂಬಾ ಕಿರಿಕಿರಿ ಇರ್ತದೆ ಪ್ರಸಾದ್ರೇ ಅವರಿಗೆ ಗೊತ್ತಿರಬಹುದು ಎಷ್ಟು ಕಷ್ಟ ಅಂತ ತುಂಬಾ ಕಿರಿಕಿರಿ ಇರ್ತದೆ ಆದ್ರೆ ಒಂದು ವಿಷಯ ನಿಮಗೆ ಗೊತ್ತಿರಬೇಕು ನಾವೆಲ್ಲ ಕಲ್ಲೆಸೆಯುವುದು ಮಾವಿನ ಮರಕ್ಕೆ ಮಾತ್ರ ಅತ್ಯಂತ ಒಳ್ಳೆಯ ಹಣ್ಣು ಕೊಡುವ ಅತ್ಯಂತ ಮಧುರವಾದ ಹಣ್ಣು ಕೊಡುವ ಮಾವಿನ ಮರಕ್ಕೆ ಕಲ್ಲೆಸೆಯುವುದು ಯಾವ ಹಣ್ಣು ಕೊಡದ ಯಾವ ಕಾಯಿಯು ಇಲ್ಲದ ಧಾರಾಳ ಮರಗಳಿ ವ್ಯಸ ಮಾಡಿದ್ರೆ ಅದಕ್ಕೆ ಯಾರು ಕಲ್ಲೆಸೆಯುವುದಿಲ್ಲ ಅದಕ್ಕೆ ಯಾರು ಕಲ್ಲೆಸಿ ಕಲ್ಲೆಸಿಯುವುದು ಯಾರಿಗೆ ಕಲ್ಲೆಸಿಯುವುದು ಮಾವಿನ ಮರಕ್ಕೆ ಅದು ಬಹಳ ಒಳ್ಳೆಯ ಹಣ್ಣನ್ನು ಕೊಡುವ ಮರಕ್ಕೆ ಕಲ್ಲೆಸಿ ಅದರಿಂದ ಒಳ್ಳೆಯ ಕೆಲಸ ಮಾಡುವವರಿಗೆ ಕಿರಿಕಿರಿ ತುಂಬಾ ಇರ್ತದೆ ಯಾವಾಗಲೂ ಇರ್ತದೆ ಅದನ್ನು ಅನುಭವಿಸಲೇಬೇಕು ಅಂತಹ ಕಿರಿಕಿರಿಗಳು ಸಮಸ್ಯೆಗಳು ಧಾರಾಳ ಕೇಳಬೇಕಾಗ್ತದೆ ಆದ್ರೆ ಒಂದು ಗೊತ್ತಿರಬೇಕು ನಾವು ನಾವು ಮಾತಾಡ್ತಾ ಇರುವುದು ಒರಿಜಿನಲ್ ಮನುಷ್ಯನನ್ನು ಪ್ರೀತಿಸಬೇಕು ಅಂತ ಹೇಳುವುದು ಮನುಷ್ಯನನ್ನು ಗೌರವಿಸಬೇಕು ಅಂತ ಹೇಳುವುದು ಅವೆಲ್ಲ ಸಹೋದರರಾಗಿ ಬದುಕಬೇಕು ಅಂತ ಏನು ಹೇಳ್ತಾ ಇದ್ದೀನಿ ಅದು ಒರಿಜಿನಲ್ ಜಗತ್ತಿಗೆ ಎಲ್ಲ ಧರ್ಮಗಳು ಹೇಳಿಕೊಟ್ಟರು ನಿಮ್ಮ ಸಂವಿಧಾನವೂ ಅದೇ ಹೇಳಿಕೊಟ್ಟಿದೆ ಅದನ್ನು ಆತ್ಮವಿಶ್ವಾಸದೊಂದಿಗೆ ನಾವು ಹೇಳಬೇಕು ಇವತ್ತು ಇದು ಹೇಳುವವರು ಬಹಳ ಮೆಲ್ಲಗೆ ಹೇಳ್ತಾ ಇರೋದು ಯಾರು ದ್ವೇಷ ದ್ವೇಷ ಭಾಷಣ ಮಾಡ್ತಾರೆ ಅವರು ಜೋರಾಗಿ ಮಾಡ್ತಾ ಇದ್ದಾರೆ ಅವರಿಗೆ ಯಾರ ಭಯವೂ ಬಹಳ ಆತ್ಮವಿಶ್ವಾಸದೊಂದಿಗೆ ದ್ವೇಷ ಭಾಷಣ ಮಾಡುತ್ತಾ ಇರೋದು ಸಮಾಜ ನಮ್ಮಂತವರ ಹೇಳಿಕೆ ಭಯಂಕರ ಭಯ ಜನರನ್ನು ಪ್ರೀತಿಸುವುದು ಜನರನ್ನು ಗೌರವಿಸುವುದು ನಾವೆಲ್ಲ ಸಹೋದರರಾಗಿ ಬದುಕುವುದು ಇದನ್ನು ಹೇಳುವವರೆಲ್ಲ ಇವತ್ತು ಬಹಳ ಮೆಲ್ಲೆಗೆ ಮಾತಾಡುವ ಪರಿಸ್ಥಿತಿ ಇದನ್ನು ಜೋರಾಗಿ ಹೇಳಬೇಕು ಯಾಕೆಂದ್ರೆ ಇದು ಅರ್ಜಿನಲ್ ಇದು ಸತ್ಯ ಇದೆಲ್ಲಾ ಧರ್ಮಗಳು ಹೇಳಿಕೊಟ್ಟಿರುವುದು ಇದು ಸಂವಿಧಾನ ಹೇಳಿಕೊಟ್ಟಿರುವುದು ಅದರ ಹೊರತಾದದ್ದೆಲ್ಲವೂ ಪೈಶಾಚಿಕ ಅದು ಅಸಹ್ಯ ಆದ ಮನುಷ್ಯನನ್ನು ಉದ್ದೇಶಿಸುವುದು ಅಗೆತನ ವಿದ್ವೇಷ ಕ್ರೌರ್ಯ ರಾಕ್ಷಸೀಯತೆ ಅದು ಅಸಹ್ಯ ಅಧರ್ಮ ಅಂತ ಅದರಿಂದ ಯಾರು ಸತ್ಯವನ್ನು ಧರ್ಮವನ್ನು ಹೇಳ್ತೀರಿ ನೀವು ಜೋರಾಗಿ ಹೇಳಬೇಕು ಜೋರಾಗಿ ಮಾತಾಡಬೇಕು ಬಹಳ ಆತ್ಮವಿಶ್ವಾಸದೊಂದಿಗೆ ನಾವು ಮಾತಾಡಬೇಕು ಎಷ್ಟು ಜನರು ನಮ್ಮ ಜೊತೆ ಬರ್ತಾರೆ ಎಂಬುದಲ್ಲ ಕ್ವಾಲಿಟಿಯಿಂದ ಕ್ವಾಂಟಿಟಿಯಿಂದ ಸಮಾಜದಲ್ಲಿ ಏನು ದೊಡ್ಡ ಬದಲಾವಣೆ ಆಗುವುದಿಲ್ಲ ಯಾವಾಗಲೂ ಕ್ವಾಲಿಟಿ ಕೆಲಸ ಮಾಡುವ ಕ್ವಾಲಿಟಿ ಇರುವ ಒಂದು ಹತ್ತು ಮಂದಿ ಇದ್ರೆ ಅಂಬೇಡ್ಕರ್ ಅಂದ್ರೆ ಒಬ್ಬರಲ್ಲದ ನೂರಾರು ಅಂಬೇಡ್ಕರ್ಗಳು ಇರಲಿಲ್ಲ ಅಲ್ಲ ಸಮಾಜದ ಗಾಂಧೀಜಿ ಅಂದ್ರೆ ಒಬ್ಬನೇ ಗಾಂಧೀಜಿ ಏನು ಸಾವಿರ ಗಟ್ಟಲೆ ಗಾಂಧೀಜಿ ಇರಲಿಲ್ಲ ಆದ್ದರಿಂದ ಆ ರೀತಿಯಲ್ಲಿ ச்சநாத்மவாத அத்திய ஜனரன் ஜோட லூக ஒ மெசேஜ் கொடுவாஜ் கட்டுவய நான் அது நான் ஆயுஷ முகியக்கிந்த முசாத ரயுஷ முகியக்கிந்த முஞ்சே அந்த நான் காண்த்தே நம்ம மக்கள காலித் ಆ ಭರವಸೆ ಇರಬೇಕಲ್ಲ ನಮ್ಮ ಮಕ್ಕಳ ಕಾಲದಲ್ಲಾದ್ರೂ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ಬೋದು ಇಂಥ ಒಳ್ಳೆಯ ಕೆಲಸಕ್ಕೆ ಕೈ ಜೋಡಿಸುವ ನೂರಾರು ಯುವಕರು ವಿದ್ಯಾರ್ಥಿಗಳೆಲ್ಲ ಬರ್ತಾರೆ ಎಂಬ ಆತ್ಮವಿಶ್ವಾಸದೊಂದಿಗೆ ನಾವು ಕೆಲಸ ಮಾಡಬೇಕು ಅದಕ್ಕಾಗಿ ಈ ಶಿಬಿರವನ್ನು ಪ್ರೇರಣೆಯಾಗಲಿ ಅಂತ ಹಾರೈಸುತ್ತಾ ತಮಗೆಲ್ಲ ಕೃತಜ್ಞತೆಗಳನ್ನ ಹೇಳಿ ಈ ರಕ್ತದಾನ ಶಿಬಿರವನ್ನು ಆಯೋಜಿಸಿರುವ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಅಸ್ಲಾಂ ವಲೇಕುಮ್ ವರಹಿ ವರ್ತು